ಬಿರು ಬೇಸಿಗೆಯಲ್ಲಿ ನೀರಿಲ್ಲ ನೀರಿಲ್ಲ ಅಂತ ಹೇಳಿ ಒಂದೆಡೆ ಜನರು ಖಾಲಿ ಕೊಳವನ್ನ ತೋರಿಸಿ ಆಕ್ರೋಶ ಹೊರಹಾಕ್ತಾ ಇದ್ರೆ, ಮತ್ತೊಂದೆಡೆ ವಾಟರ್ ಟ್ಯಾಂಕರ್ಗಳು 2,000ರಿಂದ 3 ಸಾವಿರದಷ್ಟು ಒಂದು ಟ್ಯಾಂಕರ್ ನೀರಿಗೆ ವಸೂಲಿ ಮಾಡ್ತಾ ಇದ್ದು, ಇದಕ್ಕೆಲ್ಲ ಬ್ರೇಕ್ ಹಾಕೋಕೆ bbmp ಮುಂದಾಗಿದೆ. ಬಿರು ಬೇಸಿಗೆಯಲ್ಲಿ ಉಂಟಾಗಿರುವ ಕುಡಿಯುವ ನೀರಿನ ಸಮಸ್ಯೆಗೆ ಇದೀಗ bbmp ಸಹಾಯವಾಣಿ ಆರಂಭಿಸಿದೆ. ಬೆಂಗಳೂರು ಹೊರವಲಯದ bbmp ವ್ಯಾಪ್ತಿಯಲ್ಲಿ ಹೆಚ್ಚಿನ ನೀರಿನ ಸಮಸ್ಯೆ ಇರುವ 35 ವಾರ್ಡ್ಗಳ 110 ಹಳ್ಳಿಗಳಿಗೆ ವಿಶೇಷ ಹೆಲ್ಪ್ ಲೈನ್ ಆರಂಭಿಸಲಾಗಿದೆ. ಹೊರವಲಯದ 35 ವಾರ್ಡ್ಗಳಲ್ಲಿ ನೀರಿಗಾಗಿ 1533ಕ್ಕೆ ನೀವು ಕರೆ ಮಾಡಬಹುದು. ಬೆಂಗಳೂರಿನ ಇತರೆ ವಾರ್ಡ್ಗಳ ಜನರು ನೀರಿಗಾಗಿ 19160ಗೆ ಕರೆ ಮಾಡಬಹುದಾಗಿದೆ.
ಸೊ ಇಷ್ಟೆಲ್ಲ ಇವತ್ತು ಮುಖ್ಯವಾಗಿ ಜಿಲ್ಲಾಧಿಕಾರಿಗಳು, ಸಿಇಒಗಳ ಸಭೆ ಕರೆದಿದ್ದರು. ಒಂದೇ ಒಂದು ನಾನು ಬಹಳ ಸ್ಟ್ರಿಕ್ಟ್ ಹೇಳಿದ್ದೀನಿ, ವಾಚಕರ ವಾಣಿ ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು, ಟಿವಿಲಿ ಬರ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥದ್ದು, ಇದನ್ನು ವಾಚ್ ಮಾಡಬೇಕು. ತಕ್ಷಣ ಅದಕ್ಕೆ ಪರಿಹಾರ ಹೊಂದಿರ್ತಕ್ಕಂಥ ಕೆಲಸ ಮಾಡಿ. ಸ್ಟ್ರಿಕ್ಟ್ ಆಗಿ ಹೇಳಿದ್ದೀನಿ. ಆಮೇಲೆ ಡಿಸ್ಟಿಕ್, ಒಂದು ಡಿಸ್ಟಿಕ್ ಲೆವೆಲ್ನಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ ಒಂದು ಕಂಟ್ರೋಲ್ ರೂಮ್ಗಳು ಮಾಡಬೇಕು ಅಂತ ಹೇಳಿ. ಕಂಟ್ರೋಲ್ ರೂಮ್ಗಳು ಮಾಡಬೇಕು. ತಾಲೂಕು ಮಟ್ಟದಲ್ಲಿ ಇರಬೇಕು, ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಇರಬೇಕು. ಒಂದು ಎಂತದು ಸಹಾಯವಾಣಿ ಹೆಲ್ಪ್ಲೈನ್ ಅದನ್ನು ಕೂಡ ಮಾಡಬೇಕು ಅಂತ ಹೇಳಿದ್ರು. ಸೊ ಸರ್ಕಾರ ಕುಡಿಯ ನೀರಿನ ತೊಂದರೆ ಆಗದ ರೀತಿ ಕರ್ನಾಟಕದಲ್ಲಿ ನೋಡ್ಕೊಳ್ಳಿಕ್ಕೆ ಏನೇನು ಕ್ರಮಗಳನ್ನ ತಗೊಳ್ಳಿಕ್ಕೆ ಸಾಧ್ಯ ಇದೆ, ಆ ಎಲ್ಲ ಕಾರ್ಯಕ್ರಮಗಳನ್ನು ತಗೊಳ್ತೀವಿ. ಮತ್ತೆ ದುಡ್ಡಿಗೆ ತೊಂದರೆ ಇಲ್ಲದ ರೀತಿಯಲ್ಲಿ ನೋಡ್ತೀವಿ.
ಕೇವಲ ಸಹಾಯವಾಣಿ ಮಾತ್ರವಲ್ಲ, ಈ ಎಲ್ಲಾ 35 ವಾರ್ಡ್ಗಳಿಗೂ ಸಹ ಪ್ರತ್ಯೇಕ ನೋಡಲ್ ಅಧಿಕಾರಿಗಳನ್ನ ಸಹ ನೇಮಿಸಲಾಗಿದೆ. ಪ್ರತಿ ವಾರ್ಡ್ನ ಜನರಿಗೆ ಈ ವ್ಯವಸ್ಥೆ ತಲುಪಬೇಕು ಅನ್ನುವಂತಹ ನಿಟ್ಟಿನಲ್ಲಿ bbmp ಯಿಂದ ಒಬ್ಬ ಅಧಿಕಾರಿ ಹಾಗೂ ಜಲಮಂಡಳಿಯ ಒಬ್ಬ ಅಧಿಕಾರಿಯನ್ನ ಕೂಡ ನೇಮಕ ಮಾಡಲಾಗಿದೆ.
ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ಒಂದು ಬೆಳಗ್ಗೆ ಟೈಮು ಒಂದು 2 ಅವರ್ಸ್ ನಿಂತ್ಕೋಬೇಕು, ಸಾಯಂಕಾಲ ಟೈಮ್ 2 ಅವರ್ಸು. ಅಲ್ಲೊಂದಿದೆ, ಅಲ್ಲೊಂದು ಪ್ಲ್ಯಾಂಟ್ ಕ್ಲೋಸ್ ಮಾಡಿದ್ದಾರೆ, RO plant. Almost RR ನಗರದಲ್ಲಿ ಒಂದು ಏಳೆಂಟು ಪ್ಲ್ಯಾಂಟ್ ಇದೆ. ಅದರಲ್ಲಿ ಒಂದು ನಡೀತಾ ಇರೋದು ಒಂದು ಮೂರ್ನಾಲ್ಕು ಪ್ಲ್ಯಾಂಟು. ಸಿಕ್ಕಾಪಟ್ಟೆ ನೀರು ಪ್ರಾಬ್ಲಮ್ ಇದೆ. ಕಾವೇರಿ ನೀರು ಬಿಡ್ತಾರೆ 5 ಡೇಸ್.
ಇಲ್ಲಿ ಶುದ್ಧ ನೀರಿನ ಘಟಕದಲ್ಲಿ ಎಷ್ಟು ಕ್ಯೂ ಇರುತ್ತೆ ಸರ್ ನೀವು ಡೈಲಿ ಬಂದಾಗ?
ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಕಮ್ಮಿ ಅವ್ರೆ, ಇಲ್ಲಾಂದ್ರೆ ಅಲ್ಲಿವರೆಗೂ ಹೋಗಿರ್ತದೆ. ಒಂದು 80-70 ಪೀಪಲ್ಸ್ ಇರ್ತಾರೆ, ಒಂದು 60-70 ಜನ ಇರ್ತಾರೆ ಒಂದೊಂದು ಟೈಮು.
1 ಕಿಲೋಮೀಟರ್. ಓಕೆ.
ಜೊತೆಗೆ ಯಾವಾಗ ನೀರು ಇಲ್ಲೂ ನೀರು ಶಾರ್ಟೇಜ್ ಆಯಿತು ಆಫ್ ಮಾಡಿಬಿಡ್ತಾರೆ. ಅಲ್ಲೂ ಅಷ್ಟೇ, ಅಲ್ಲಿ ನೀರು ಕಮ್ಮಿ ಇದೆ, ನೀರು ಆಫ್ ಮಾಡಿಬಿಡ್ತಾರೆ.
ಓಕೆ, ಅಂದ್ರೆ ಈಗ ಪ್ರೈವೇಟ್ ವಾಟರ್ ಟ್ಯಾಂಕ್ಗಳು ಅಂತ ಹೇಳಿದ್ರೆ ಬೇಕಾಬಿಟ್ಟಿ ರೇಟ್ಗಳು.
ಅವ್ರದ್ದು ಮೊದಲೇ 700 ರುಪೀಸ್ಗೆ ಬಿಡ್ತಾಯಿದ್ರು ಟ್ಯಾಂಕರು, ಇವಾಗ 1500 ಕೊಟ್ಟರು ಬಿಡಲ್ಲ. ಅದು 4 ಡೇಸು ಬುಕ್ಕಿಂಗ್ ಮಾಡಬೇಕು. ಅದು ಇಲ್ಲ ಇವಾಗಿಲ್ಲ ಅವಾಗಿಲ್ಲ ಅಂತಾರೆ. ಕಾವೇರಿದು ಮೊದಲೇ 4-3 ಡೇಸ್ ಬಿಡ್ತಾಯಿದ್ರಿ.
ಆದ್ರೂ ಅವರು ಬೇಕಾಬಿಟ್ಟಿ ರೇಟ್ಗಳನ್ನ ಹಾಕ್ತಾರೆ. ಅದು
ಹೌದೌದು ಆಗ್ತಾಯಿದ್ದಾರೆ, ಅದನ್ನೇ ಹೇಳ್ತಾ ಇದ್ದೀನಿ. 2000 ರುಪೀಸ್ ಕೊಟ್ಟರೆ ನೀರು ಕೊಡಲ್ಲ, ಇಲ್ಲ ಇಲ್ಲ ಅಂತಾರೆ.
ತರ್ಸಿದ್ದೀರಾ ಸರ್ ನೀವು?
ತರ್ಸಿದ್ದೀನಿ ನಮ್ಮ ಮನೆಗೆ.
ಎಷ್ಟು ಕೊಟ್ಟು ತರ್ಸಿದ್ದೀರಾ?
ಬೋರಲ್ಲಿ ಮೊದಲೆಲ್ಲ ನೀರು ಬರ್ತಾಯಿದ್ದೀವಿ, ನಮ್ಮದು ಬೋರಲ್ಲಿ ಪ್ರಾಬ್ಲಮ್ ಆಗಿದೆ ಬಿಲ್ಡಿಂಗಲ್ಲಿ, ಹಂಗಾಗಿ ಪ್ರಾಬ್ಲಮ್ ಇದೆ.
ಹಾ,
ಮೊದಲೆಲ್ಲ 700 ರುಪೀಸ್ ಕೊಡ್ತಾಯಿದ್ರು, ಇವಾಗ 1200 ಕೊಡ್ತೀವಿ ಅಂದ್ರೂ ಇಲ್ಲ, 1500 ಕೊಟ್ಟರು ಇಲ್ಲ, 3-4 ದಿವಸ ವೆಯ್ಟ್ ಮಾಡಿ ಅಂತಾನೆ.
ಓಕೆ.
ಅಷ್ಟು ಡಿಮ್ಯಾಂಡ್ ಬೇಕಂತ ಕ್ರಿಯೇಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ.
ಈಗ ಸರ್ಕಾರ ಹೇಳ್ತಾ ಇರುವಂತದ್ದು ಈ ಎಲ್ಲ ಏನು ವಾಟರ್ ಟ್ಯಾಂಕ್ ಸಪ್ಲೈಗಳಿದ್ದಾವೆ, ಅದನ್ನ ಸರ್ಕಾರದ ಸುಪರ್ದಿಗೆ ತಗೊಂಡು ಇಂತಿಷ್ಟು ರೇಟ್ ಅನ್ನ ಫಿಕ್ಸ್ ಮಾಡಿ
ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಮಾಡಿಲ್ವಲ್ಲ ಮೇಡಮ್, ಎಷ್ಟು ದಿವಸ ಆಯಿತು ಮಾಡ್ತೀವಿ ಅಂತ ಇದ್ದಾರೆ, ಮಾಡಿಲ್ಲ ಏನಿಲ್ಲ. ಅಲ್ಲಿ ಕೊಟ್ಟಿರೋದೇ 34 ಜನ.
ಇವತ್ತು ಸಭೆಯನ್ನ ಕೂಡ ಕರೆದಿದ್ದಾರೆ DCM ಅವರು. ಇದ್ರ ಬಗ್ಗೆ ನಂಬಿಕೆ ಇದೆಯಾ, ಆಗುತ್ತೆ ಅನ್ಸುತ್ತಾ?
ಹೌದು, ಎಲ್ಲಿ ಎಲ್ಲ ಅವ್ರವ್ರದ್ದೇ ಎಲ್ಲ ಇದು ಮಾಡ್ತಾ ಇರ್ತಾರೆ. ಯಾವಾಗ ಯಾರು ಹೋಗಿ ಎಲ್ಲರೂ ಎಲ್ಲ ಸಬ್ಮಿಟ್ ಮಾಡ್ತಾರೆ, ಯಾರೂ ಮಾಡಲ್ಲ.
ಹ್ಮ್
ಸುಮ್ಮನೆ ಇಲ್ಲಿ ಪಬ್ಲಿಕ್ಕಿಗೆ ತೊಂದರೆ. ಕಾವೇರಿ ನೀರು ಮೊದಲೆಲ್ಲ ಬೆಳಗ್ಗೆ ಆನ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು 4 ಗಂಟೆವರೆಗೂ ಬರೋದು, ಇವಾಗ ಬರೀ 4 hours 3 hours ಬಿಡ್ತಾರೆ ನೀರನ್ನ. ಕಾವೇರಿ ನೀರು 5 ಡೇಸ್ಗೆ ಒಂದು ಸಾರಿ ಬಿಡ್ತಾರೆ.
ಹ್ಮ್ ಹ್ಮ್
ಎಲ್ಲಿ ಸಾಲತ್ತೆ ನೀರು ಮನೆಗೆ? ಇದಕ್ಕೆ ನೀರು ಯೂಸ್ ಇಲ್ಲ, ಅಷ್ಟು ಪ್ರಾಬ್ಲಮ್ ಆಗಿದೆ. ಸಿಕ್ಕಾಪಟ್ಟೆ ನೀರಿಗೆ ತೊಂದರೆ ಆಗಿದೆ. ಮೊದಲೆಲ್ಲ ಬೋರಲ್ಲಿ ಆರಾಮಾಗಿ ನೀರು ಬರ್ತಾಯಿತ್ತು, ಇವಾಗ ಒಂದು 10 ನಿಮಿಷ ಬರುತ್ತೆ, ಆಫ್ ಆಗುತ್ತೆ ಬೋರ್ವೆಲ್ಲು ಬಿಲ್ಡಿಂಗ್ಗಳಲ್ಲಿ.
ಹ್ಮ್.
ಆ ಥರ ಆಗ್ಬಿಟ್ಟಿದೆ. ನೀರೆಲ್ಲ ಫುಲ್ ಎಲ್ಲ ಡ್ರೈ ಆಗ್ಬಿಟ್ಟಿದೆ.
ಮನೇಲಿ ಎಷ್ಟು ಜನ ಇದ್ದೀರಿ ಸರ್?
ನಮ್ಮದು ಬಿಲ್ಡಿಂಗಲ್ಲಿ ಒಟ್ಟು 8 ಮನೆ ಇದೆ. 8 ಮನೇಲಿ ಯಾರಿಗೂ ನೀರು ಸಾಲಲ್ಲ, ಅಷ್ಟು ಪ್ರಾಬ್ಲಮ್ ಇದೆ.
ಹ್ಮ್.
8 ಮನೆ ಬಿಲ್ಡಿಂಗ್ ಬಾಡಿಗೆ ಇರೋದು. ಓನರ್ ಕೇಳಿದ್ರೆ ಏನು ಮಾಡೋಕ್ಕಾಗುತ್ತಪ್ಪ, ತರ್ಸಾಕಲ್ಲಿ ಟ್ಯಾಂಕರ್ಲೆ ಅಂತಾನೆ. ಟ್ಯಾಂಕರ್ ಕೇಳಿದ್ರೆ ನೀರಿಲ್ಲ. ಟ್ಯಾಂಕರ್ ಕೇಳಿದ್ರೆ 2000 ಕೊಟ್ಟರು ಇಲ್ಲಪ್ಪ 4 ದಿವಸ ಆಗುತ್ತೆ ನೋಡ್ತೀನಿ ನೀರು, ಬೇರೆಲ್ಲ ಆರ್ಡ್ರ್ ತಗೊಂಡಿದ್ದೀನಿ.
ಅವರು ಒಂದು ಸುಲಿಗೆನೆ ಮಾಡ್ತಿದ್ದಾರೆ.
ಏನು ಮಾಡೋಕ್ಕಾಗಲ್ಲ ಮೇಡಮ್, ಹಂಗಾಗಿದೆ, ಖರ್ಚಾಗ್ಬಿಟ್ಟಿದೆ ಇವಾಗ.
ನಿಮ್ಮ ಹೆಸರು?
ಸರ್ ರಾಜು ಅಂತ ಹೇಳಿ ಮೇಡಮ್.
ಓಕೆ ಸರ್, ಹೇಳಿ, ಎಲ್ಲಿಂದ ಬಂದಿದ್ದೀರಿ? ಸೊ ಎಷ್ಟು ಕಿಲೋಮೀಟರ್ ಬರ್ಬೇಕಾಯ್ತು? ನೀರಿನ ಸಮಸ್ಯೆ ಎಷ್ಟರ ಮಟ್ಟಿಗೆ ತೊಂದರೆ ಆಗಿದೆ?
ಇಲ್ಲ ಮೇಡಮ್, ಇಲ್ಲಿ ಎಲ್ಲ ಕಡೆನೂ ನೀರು ಸಮಸ್ಯೆ ಇದೆ. ಬಟ್ ಎಲ್ಲ ಕ್ಲೋಸ್ ಆಗಿದೆ ಆಲ್ರೆಡಿ. ನೀರು ಇಲ್ದೇ ಕ್ಲೋಸ್ ಆಗಿದೆ. ಈಗ ಇರೋದೇ ಈಗ ಸದ್ಯಕ್ಕೆ RR ನಗರದಲ್ಲಿ.
ಏನ್ ಹೇಳಕ್ ಇಷ್ಟಪಡ್ತೀರಿ? ಸರ್ಕಾರ ಅಂದ್ರೆ ವೋಟ್ ಹಾಕುವಂತ ಟೈಮಲ್ಲಿ ಮನೆ ಹತ್ರ ಬರ್ತಾರೆ.
ನೀರಿಗೆ ತುಂಬ ಸಮಸ್ಯೆ ಇದೆ ಮೇಡಮ್. ಈಗ 2-3 ಪಾಯಿಂಟ್ ಇರೋದೆಲ್ಲ ಕ್ಲೋಸ್ ಮಾಡಿದ್ದಾರೆ. ಅದರಿಂದ ತುಂಬಾ ಕ್ಯೂ ಇರುತ್ತೆ. 1 ಅವರ್ 2 ಅವರ್ಸ್ ಅಂತ ಕಾಯಲೇಬೇಕು. ಅದರಿಂದ ಸಾಯಂಕಾಲ ಮಾರ್ನಿಂಗ್ ಅಂತೂ ತುಂಬಾ ಕ್ಯೂ ಇರುತ್ತೆ.
ಹ್ಮ್.
ಅದರಿಂದ ವೇಟ್ ಮಾಡಲೇಬೇಕಾಗತ್ತೆ ನಾವು.
ಓಕೆ, ಮನೆಯಲ್ಲಿ ನೀರಿಲ್ಲ ಈ ಸಮಸ್ಯೆ.
ಅಲ್ಲಿ ಸಮಸ್ಯೆ ಬೋರ್ ಇದೆ ಅಥವಾ ನೀರು ಸಣ್ಣ ಆಗಿದೆ, ಅದರಿಂದ ಕುಡಿಯೋಕೆ ನೀರಿಲ್ಲ.
ಓಕೆ. ಹ್ಮ್.
ಅದಕ್ಕೋಸ್ಕರ ವೇಟ್ ಮಾಡಬೇಕಾಗತ್ತೆ. ನೀರು ಬಂದು ತೊಗೊಂಡು ಹೋಗ್ಲೇಬೇಕಾಗತ್ತೆ.
ಓಕೆ, ಇನ್ನು ಈ ಪ್ರೈವೇಟ್ ವಾಟರ್ ಟ್ಯಾಂಕಲ್ಲೆಲ್ಲ ಸಪ್ಲೈ ಮಾಡ್ತಾರೆ, ಸೊ ಅದು.
ಮೇಡಮ್, ಆನ್ ಟೈಮ್ ಬರಲ್ವಲ್ಲ, ಅದರಿಂದ ಪ್ರಾಬ್ಲಮ್.
ಹಾಂ
ಅದಕ್ಕೋಸ್ಕರ ಕುಡಿಯೋಕಾರ ನೀರು ತೊಗೊಂಡು ಹೋಗ್ಲೇಬೇಕಲ್ಲ.
ಹಾಂ.
ಮನೆ ಫ್ಯಾಮಿಲಿ ಇದೆ, ಮಕ್ಕಳಿದ್ದಾರೆ, ಬೇಕೇ ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಡೈಲಿ ಬರಲೇಬೇಕು.
ಹ್ಮ್ ಹ್ಮ್. ಡೈಲಿ ಬರ್ತೀರಾ? ಓಕೆ.
ಹ್ಞೂ,
ಇಲ್ಲಿ ಬಂದಾಗ ಶುದ್ಧ ನೀರಿನ ಘಟಕದಲ್ಲಿ ಎಷ್ಟು ಕ್ಯೂ ಇರುತ್ತೆ sir?
Minimum 1 hour 1.5 hour ಅಂತ ಕಾಯಲೇಬೇಕು. ಈಗ ನೋಡಿ ಹಾಫ್ ಆನ್ ಅವರ್ ಆಯ್ತು ಬಂದು ವೇಟ್ ಮಾಡ್ತಾ ಇದ್ದೀನಿ.
ಹ್ಮ್
ಇವಾಗ ಒಂದು ಸ್ವಲ್ಪ ಫ್ರೀ ಇದೆ. ಅದು ಮಾರ್ನಿಂಗು ಈವ್ನಿಂಗ್ ಟೈಮಲ್ಲಿ ತುಂಬಾ ಕ್ಯೂ ಇರುತ್ತೆ, ಅದರಿಂದ ಲೇಟ್ ಆಗ್ಬಿಡುತ್ತೆ.
ಹ್ಮ್.
ನೀರಿಗೆ ತೊಂದರೆ.
ಹಾಂ
ಅದರಿಂದ ಏನೋ ಹಿಂಗೆ ಬಂದು ಬಂದು ಹಿಡ್ಕೊಂಡೋಗ್ಬೇಕು. ನೀರುಗಳು ಎಲ್ಲಿ ಇಲ್ಲಿ ಸಿಗೋಲ್ಲ.
ಹಾಂ
ಅರ್ಧ ಅವರ್ 1 ಅವರ್ ಕಾಯಬೇಕು.
ಹಾಂ.
ತುಂಬ ಕಷ್ಟ ಆಗಿದೆ ನೀರಿಗೆ ತೊಂದರೆ.
ಎಲ್ಲಿ ನಿಮ್ಮ ಮನೆ ಇರೋದು?
ಇಲ್ಲೇ ದೊಡ್ಡಿ.
ಅಲ್ಲೊಂದು ಬೆಳಗ್ಗೆಯಿಂದನೂ ನೀರಿಲ್ಲ.
ಬೆಳಗ್ಗೆಯಿಂದು ನೀರಿಲ್ಲ.
ಹಾ
ಹಿಡ್ಕೊಂಡೋಗಿ ಏನೋ ಒಂದು ಬೇಯಿಸ್ಕೊಂಡು ಉಟ್ಕೊ ತಿನ್ಬೇಕಂದ್ರೆ ನೀರಿಲ್ಲ ಅಂದರೆ ಇರೋಕ್ಕಾಗತ್ತಾ?
ಹಾ. ಇಲ್ಲಿ ಶುದ್ಧ ನೀರಿನ ಘಟಕದಲ್ಲಿ ಯಾವಾಗ್ಲೂ
ಆ ಥರ ಆಗ್ಬಿಟ್ಟಿದೆ.
ಇಲ್ಲಿ ಅಲ್ಲೊಂದು ಬರ್ತಿತ್ತು, ಅದು ನಿಂತೋದ್ಮೇಲೆ ಇಲ್ಲಿ ಎಲ್ಲ ಜನ ಜಾಸ್ತಿ ಆದರು.
ಓಕೆ, ಸೊ ಕಷ್ಟ ತರ್ಸೋದು, ತಗೊಂಡೋಗೋ ನೀರು.
ಹಾಂ, ತುಂಬ ಕಷ್ಟ ಅದು. ಏನು ಮಾಡಿದ್ರು?
ಎಷ್ಟು ವರ್ಷ ನಿಮ್ಗೆ?
ನಮಗೇನು ಒಂದು 69, 70.
ಗಾಡಿ ತಳ್ಳಾಡೋದು, ನೀರು ತಗೊಂಡೋಗೋದು ತುಂಬಾ ಸಮಸ್ಯೆ.
ಹಾಂ, ಸಮಸ್ಯೆ ಆಗ್ಬಿಟ್ಟಿದೆಮ್ಮ.
RR Nagar, Kenchenahalli, Mylasandra, Kengeri, Harohalli, Kempegowda Nagar, Anjananagar, Byadarahalli ಹೀಗೆ ಸಿಲಿಕಾನ್ ಸಿಟಿಯ ಅನೇಕ ನಗರಗಳಲ್ಲಿ ಜನರು ಒಂದು ತೊಟ್ಟು ನೀರಿಗೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ನಡುವೆ ಬೆಂಗಳೂರು ಅಭಿವೃದ್ಧಿ ಸಚಿವ ಡಿಸಿಎಂ dk shivakumar ಸಭೆ ಮಾಡಿದ್ದಾರೆ. ಬೇಸಿಗೆ ಆರಂಭ ಆಗ್ತಾ ಇದ್ದಂತೆ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಬೋರ್ವೆಲ್ ನೀರು ಬರ್ತಾ ಇಲ್ಲ, ಕಾವೇರಿ ನೀರು ಸಿಗ್ತಾ ಇಲ್ಲ. ಆರ್ಒ ಪ್ಲಾಂಟ್ನಲ್ಲಿ ಇನ್ನು ಕುಡಿಯೋ ನೀರು ತರೋಣ ಅಂದ್ರೆ ಅಲ್ಲೂ ನೀರಿನ ಅಭಾವ ಎದುರಾಗಿದೆ. ಅದೇ ಕಾರಣಕ್ಕೆ ರಾಜರಾಜೇಶ್ವರಿ ನಗರದಲ್ಲಿ ಒಬ್ಬರಿಗೆ ಒಂದೇ ಕ್ಯಾನ್ ಎಂಬ ಸೂತ್ರವನ್ನ ಕೂಡ ಅಳವಡಿಸಲಾಗಿದೆ. ಒಟ್ಟಾರೆಯಾಗಿ ಕುಡಿಯುವ ನೀರಿನ ಸಮಸ್ಯೆಗೆ ಕಡಿವಾಣ ಹಾಕಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ ಪಾಲಿಕೆಯ ಕೇಂದ್ರ ಕಚೇರಿಯಲ್ಲಿ ಸಹಾಯವಾಣಿ ಕೊಠಡಿ ಸ್ಥಾಪಿಸಲಾಗಿದ್ದು, 35 ಹೊರವಲಯದ 110 ಹಳ್ಳಿಯ ಸಾರ್ವಜನಿಕರು bbmp ಯ ಸಹಾಯವಾಣಿ ಸಂಖ್ಯೆ 1533ಗೆ ಕರೆ ಮಾಡಬಹುದಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಹಾಗೆಯೇ ಉಳಿದ ವಾರ್ಡ್ಗಳಲ್ಲಿ ಜಲಮಂಡಳಿಯ ಸಹಾಯವಾಣಿ ಸಂಖ್ಯೆ 19160ಗೆ ಕರೆ ಮಾಡಬಹುದಾಗಿದೆ.